ಸಾಗುವಾನಿ ಮರ ಕಡಿದು ಸಾಗಿಸುತ್ತಿದ್ದವರ ಮೇಲೆ ಅರಣ್ಯ ಸಿಬ್ಬಂದಿ ದಾಳಿ ನಡೆಸಿದ್ದು 10 ಜನರನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಈ ವೇಳೆ ನಾಲ್ವರು ಕಾಡಿನಲ್ಲಿ ಓಡಿ ಹೋಗಿ ತಪ್ಪಿಸಿಕೊಂಡಿದ್ದಾರೆ. ಹಳಿಯಾಳ ಅರಣ್ಯ ವಿಭಾಗದ ಸಾಂಬ್ರಾಣಿ ವಲಯದ ಅಜಮನಾಳ ತಾಂಡ ಮತ್ತು ಕಳಗಿನಕೊಪ್ಪ ತಿರುವಿನ ಬಳಿ ಶುಕ್ರವಾರ ನಸುಕಿನ ವೇಳೆ ಗಸ್ತಿನಲ್ಲಿದ್ದ ಅರಣ್ಯ ಸಿಬ್ಬಂದಿ ಕಳ್ಳನಾಟ ಪತ್ತೆ ಹಚ್ಚಿದ್ದಾರೆ. 10 ಲಕ್ಷ ರೂಪಾಯಿ ಮೌಲ್ಯದ ಸಾಗುವಾನಿ ನಾಟ ಹಾಗೂ ಅಕ್ರಮ ನಾಟ ಸಾಗಾಣಿಕೆ ಮಾಡುವವರ ಬಳಿ ಇದ್ದ ಸ್ವತ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನು ಬೊಲೆರೋ ಪಿಕಪ್, ಮಾರುತಿ ಸ್ವಿಫ್ಟ್ ಹಾಗೂ 3 ದ್ವಿಚಕ್ರ ವಾಹನದಲ್ಲಿ ಈ ನಾಟ ಸಾಗಾಣಿಕೆ ನಡೆಯುತ್ತಿದ್ದು ಅದನ್ನು ಅರಣ್ಯ ಸಿಬ್ಬಂದಿ ತಡೆದಿದ್ದಾರೆ. ಇನ್ನು ಕಾಡಿನಲ್ಲಿ ಓಡಿ ಹೋದವರ ಪತ್ತೆ ಕಾರ್ಯ ನಡೆಯುತ್ತಿದೆ. ಈ ಪಂಚಾಯಿತಿ ರಾಜಕೀಯದ ಕುರಿತು ಸಾರ್ವಜನಿಕರಿಂದ ಸಾಕಷ್ಟು ಆರೋಪವಿದೆ. ರಾಜಕೀಯ ಮಾಡಬೇಡಿ, ಸಹಿಸಲ್ಲ ಎನ್ನುವುದಾಗಿ ಶಾಸಕ ಭೀಮಣ್ಣ ನಾಯ್ಕ ಅವರು ಗರಂ ಆದ ಘಟನೆ ಶಿರಸಿ ತಾಲೂಕಿನ ನೆಗ್ಗು ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆ ವೇಳೆ ನಡೆಯಿತು. ಉದ್ಘಾಟನೆಗೆ ಆಗಮಿಸಿದ ಶಾಸಕ ಭೀಮಣ್ಣ ನಾಯ್ಕ ಅವರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖಾ ಅಧಿಕಾರಿಗಳ ವಿರುದ್ಧ ಕೋಪಗೊಂಡರು. ಸಾರ್ವಜನಿಕರ ಕೆಲಸ ಮಾಡುವ ಬದಲು ರಾಜಕೀಯವೇ ಹೆಚ್ಚಾದ ಆರೋಪವಿದೆ ಎಂದು ಗದರಿದರು. ಇನ್ನು ಶಾಸಕರು ಪಂಚಾಯಿತಿ ಕಟ್ಟಡ ಉದ್ಘಾಟಿಸಬೇಕಿತ್ತು, ಆದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಕೈಗೆ ಕತ್ತರಿ ನೀಡಿ ರಿಬ್ಬನ್ ಕಟ್ ಮಾಡುವಂತೆ ಸೂಚಿಸಿದರು. ನಂತರ ಕಾರ್ ಹತ್ತಿ ಹೊರಡಲು ತಯಾರಾದ ಶಾಸಕರ ಬಳಿ ಆಗಮಿಸಿದ ತಾಲೂಕಾ ಪಂಚಾಯತ್ ಅಧಿಕಾರಿಗಳು ಪ್ರೌಢಶಾಲೆ ಬಳಿ ಸಭಾ ಕಾರ್ಯಕ್ರಮ ಆಯೋಜಿಸಿದ್ದೇವೆ ಎಂದು ತಿಳಿಸಿದರು. ಇದರಿಂದ ಮತ್ತಷ್ಟು ಸಿಟ್ಟಾದ ಶಾಸಕರು ಸಭಾ ಕಾರ್ಯಕ್ರಮ ಇರುವ ವಿಷಯವನ್ನು ಏಕೆ ಮೊದಲು ತಿಳಿಸಿಲ್ಲ ಎಂದು ಆಕ್ಷೇಪಿಸಿದರು. ಇನ್ನು ಸದಾ ಹಸನ್ಮುಖರಾಗಿರುತ್ತಿದ್ದ ಶಾಂತ ರೀತಿಯಿಂದ ಇರುವ ಶಾಸಕರ ಕೋಪ ಕಂಡ ಅಧಿಕಾರಿಗಳು ಕಂಗಾಲಾಗಿದ್ದು ಸುಳ್ಳಲ್ಲ. ಅಧಿಕಾರಿಗಳ ಮೇಲಿನ ಕೋಪವನ್ನು ಸಾರ್ವಜನಿಕರ ಮೇಲೆ ಪ್ರಯೋಗಿಸದ ಶಾಸಕ ಭೀಮಣ್ಣ ನಾಯ್ಕ ಅವರು ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಆದರೆ ದೀಪವನ್ನು ಬೆಳಗಿಸಿ ಉದ್ಘಾಟಿಸುವ ಅವಕಾಶವನ್ನು ಪುನಃ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ನೀಡಿದರು.
ಇನ್ನು ಪಂಚಾಯತಿ ವ್ಯವಸ್ಥೆ ರಾಜಕೀಯ ರಹಿತವಾಗಿರಬೇಕು. ಇದೇ ಉದ್ದೇಶದಿಂದ ಪಂಚಾಯತಿ ಚುನಾವಣೆ ಸಹ ರಾಜಕೀಯ ಚಿಹ್ನೆ ಅಡಿಯಲ್ಲಿ ನಡೆಯುವುದಿಲ್ಲ. ಯಾರೇ ಆದರೂ ತಮ್ಮ ವ್ಯಾಪ್ತಿಯರಿತು ಕೆಲಸ ಮಾಡಬೇಕು. ತಾಲೂಕಿನ ಕೆಲ ಗ್ರಾಮ ಪಂಚಾಯಿತಿಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ತಾರತಮ್ಯ ಮಾಡುತ್ತಿದ್ದಾರೆ ಎಂಬ ಆರೋಪ ಸಹ ಬಂದಿದೆ. ಪಂಚಾಯಿತಿಗೆ ಬರುವ ಅಲ್ಪ ಹಣದಲ್ಲಿ ಸಾರ್ವಜನಿಕರ ಸಮಸ್ಯೆಗೆ ತಕ್ಕ ಮಟ್ಟಿಗಾದರೂ ಸ್ಪಂದನೆ ಮಾಡಬೇಕು. ಕ್ಷೇತ್ರದ ಜನರ ಆಶೀರ್ವಾದ ಪಡೆದು ನಾನು ಶಾಸಕನಾಗಿದ್ದೇನೆ. ಗೆದ್ದ ಮೇಲೆ ಆಡಳಿತದಲ್ಲಿ ನಾನೆಂದೂ ರಾಜಕೀಯ ಮಾಡಿಲ್ಲ. ಎಂತಹ ಸಂದರ್ಭದಲ್ಲಿ ಆದರೂ ಕೆಲಸ ಮಾಡುತ್ತೇನೆ. ಗೊಡ್ಡು ಬೆದರಿಕೆಗೆ ಹೆದರುವುದಿಲ್ಲ. ಜನಗಳಿಗೆ ತೊಂದರೆಯಾಗುವ ರೀತಿಯಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಆಡಳಿತ ದೋಷ ಆದರೆ ಸಹಿಸುವುದಿಲ್ಲ ಎಂದು ಇದೇ ವೇಳೆ ಎಚ್ಚರಿಸಿದರು.
ಉಪಾಧ್ಯಕ್ಷ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಇಲ್ಲಿ ಸೇರಿರ್ತಕ್ಕಂಥ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸ್ನೇಹಿತರೆ, ಹಿರಿಯರೇ, ತಾಯಿಯರೇ, ಮಾಧ್ಯಮ ಮಿತ್ರರೇ, ಎಲ್ಲ ಹಂತದ ಅಧಿಕಾರಿ ಸ್ನೇಹಿತರೆ, ಈಗಾಗಲೇ ಶಾಂತಾರಾಮ್ ಸಿದ್ದಿಯವರು ಬಹಳ ಶಾಂತವಾಗಿ ಪಂಚಾಯತ್ ಬಗ್ಗೆ, ಆಡಳಿತದ ಬಗ್ಗೆ ಹಲವಾರು ವಿಚಾರಗಳನ್ನ ತಾವು ಪ್ರಸ್ತಾಪವನ್ನು ಮಾಡಿದ್ರಿ. ಅದಕ್ಕೆ ಶಾಂತವಾಗಿ ಅಂತ ಹೇಳಿದ್ರೆ ಯಾವತ್ತೂ ಶಾಂತವಾಗಿ ಇರ್ತೀರಿ. ಎಲ್ಲರೂ ಕೂಡ ನಾವಂತೆಲ್ಲ ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ.
ಇನ್ನು ನಾನು ಅಭಿವೃದ್ಧಿ ಕಾರ್ಯದಲ್ಲಿ ಎಂದಿಗೂ ರಾಜಕೀಯ ಮಾಡಿಲ್ಲ. ಪಕ್ಷ ನೋಡಿ ಅನುದಾನ ಹಂಚಿಕೆ ಮಾಡಿಲ್ಲ. ಕ್ಷೇತ್ರದಲ್ಲಿ ಓಡಾಡುವಾಗ ಹಳೆಯ ಶಾಲೆಗಳ ದುರಸ್ತಿಗಾಗಿ ಒಂದೆರಡು ಲಕ್ಷಗಳನ್ನು ಸ್ಥಳದಲ್ಲೇ ಮಂಜೂರು ಮಾಡಿಸಿದ್ದೇನೆ. ನನ್ನನ್ನು ಸೂಪರ್ವೈಸರ್ ಎಂದು ಕೆಲವರು ಕರೆದಿದ್ದಾರೆ. ಬಗರ್ಹುಕುಂ ರೈತರಿಗೆ ಹಿಂದಿನ ಶಾಸಕರು ಏನು ಸಹಾಯ ಮಾಡಿದ್ದಾರೆ? ಸೊಪ್ಪಿನ ಬೆಟ್ಟ ಖರಾಬ್ ಆದಾಗ ಹಿಂದಿನ ಶಾಸಕರ ಗಮನಕ್ಕೆ ಬಂದಿರಲಿಲ್ಲವೇ ಎಂದು ಪ್ರಶ್ನಿಸಿದ ಅವರು, ನನಗೆ ಅಭಿವೃದ್ಧಿಗೆ ಸಿಕ್ಕ ಈ ಅವಕಾಶವನ್ನು ನಾನೆಂದೂ ಪಾರ್ಟಿ ನೋಡಿ ಅನುದಾನ ಬಿಡುಗಡೆ ಮಾಡಿಲ್ಲ ಎಂದು ಹೇಳಿದರು. ಇನ್ನು ಅತಿಯಾದ ಮಳೆಯಿಂದಾಗಿ ಶಿರಸಿ ಸಿದ್ದಾಪುರ ತಾಲೂಕಿನ ಗ್ರಾಮೀಣ ರಸ್ತೆ ಅವ್ಯವಸ್ಥೆಯಾಗಿದೆ. ಅಡಿಕೆ ಬೆಳೆಗಾರರು ಸಮಸ್ಯೆ ಎದುರಿಸಿದ್ದಾರೆ. ಬೆಟ್ಟ ಲ್ಯಾಂಡ್ ಸಮಸ್ಯೆ ಕುರಿತು ಹಿಂದಿನ ಶಾಸಕರು ಏನು ಮಾಡಿದ್ದಾರೆ? ಫಾರಂ ನಂಬರ್ 3 ಬಗ್ಗೆ ಎಲ್ಲಾದರೂ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರಾ? ಹೊರಗಿನಿಂದ ಬರುತ್ತಿರುವ ಅಡಿಕೆಯ ಕುರಿತು ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಿ ಎಂದು ಭೀಮಣ್ಣ ಇದೇ ವೇಳೆ ಪ್ರಶ್ನಿಸಿದರು.
ಶಾಂತಿಪ್ರಿಯ ಭಾರತ ಅನ್ನುವಂಥದ್ದನ್ನು ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ ಅಂತ ಶಾಂತಿಪ್ರಿಯರು ನಾವೆಲ್ಲರೂ ಕೂಡ ಹೌದು. ಹೀಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಕಟ್ಟಡವನ್ನು ಉದ್ಘಾಟನೆ ಮಾಡಿ ಮುಂದಿನ ಈ ಭಾಗದ ಎಲ್ಲ ಸ್ನೇಹಿತರು ಕೂಡ ಅದರ ಪ್ರಯೋಜನವನ್ನು ಪಂಚಾಯತ್ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಕಾಲಕಾಲಕ್ಕೆ ಬರ್ತಕ್ಕಂಥ ಪ್ರಯೋಜನವನ್ನು ಈ ಭಾಗದ ಎಲ್ಲ ವರ್ಗದ ಜನ ತಾವು ಪಡ್ಕೊಳ್ಬೇಕು ಅನ್ನೋ ವಿನಂತಿಯನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು.
ಪಂಚಾಯತ್ ಅಂತ ಪಂಚಾಯತ್ ವ್ಯವಸ್ಥೆ ಇವತ್ತು ರಾಜಕೀಯ ರಹಿತ ಪಂಚಾಯತ್ ಆಗಬೇಕು ಅಂತ ವಿಚಾರದಲ್ಲಿ.
ನಂತರ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಮಾತನಾಡಿ, ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಸರ್ಕಾರ ಇದ್ದಂತೆ. ಆಡಳಿತ ವ್ಯವಸ್ಥೆಯ ಪ್ರಾರಂಭಿಕ ಸರಪಳಿಯೇ ಗ್ರಾಮ ಪಂಚಾಯಿತಿ. ಈ ಪ್ರಾಥಮಿಕ ಸರ್ಕಾರಕ್ಕೆ ದೊಡ್ಡ ಜವಾಬ್ದಾರಿ ಇದೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಜನಪ್ರತಿನಿಧಿಗಳು ಕಾರ್ಯನಿರ್ವಹಿಸಬೇಕು ಎಂದರು. ಇನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಾಜರ್ ಸಿಲ್ವರ್ ರೆಬೆಲೋ ಪಂಚಾಯಿತಿ ಕಟ್ಟಡ ಉದ್ಘಾಟಿಸಿದರು. ಅಂತೆಯೇ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಜಗದೀಶ್ ಗೌಡ, ಉಪಾಧ್ಯಕ್ಷೆ ಸಾವಿತ್ರಿ ಮಡಿವಾಳ್, ಪ್ರಮುಖರಾದ ಎಂಎಲ್ ಹೆಗಡೆ ಹಲಸಿಗಿ, ಗುರುಪಾದ್ ಹೆಗಡೆ ಬೊಮ್ಮನಳ್ಳಿ, ಸುರೇಶ್ ಹೆಗಡೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಮತಾ ಗುಡ್ಡದಮನೆ ಸೇರಿದಂತೆ ಇತರರು ಈ ವೇಳೆ ಹಾಜರಿದ್ದರು. ಚಂಪಾಷಷ್ಠಿ ದಿನವಾದ ಶನಿವಾರದಂದು ಶಿರಸಿಯ ಐತಿಹಾಸಿಕ ಪ್ರಸಿದ್ಧ ನೀಲಕಣಿಯ ಶ್ರೀ ಸುಬ್ರಹ್ಮಣ್ಯೇಶ್ವರ ರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ದೇವರಿಗೆ ಪೂಜೆ ಸಲ್ಲಿಸಲು ಭಕ್ತರ ದಂಡು ಪ್ರವಾಹದಂತೆ ಹರಿದು ಬಂದಿತ್ತು. ಇದೇ ದಿನ ಶ್ರೀ ಸುಬ್ರಹ್ಮಣ್ಯೇಶ್ವರನಿಗೆ ಕಾರ್ತಿಕೋತ್ಸವ ನಡೆಸಿ ರಾತ್ರಿ ರಥೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ಇನ್ನು ಈ ದೇವಸ್ಥಾನದಲ್ಲಿ ಚಂಪಾಷಷ್ಠಿ ದಿನದಂದೇ ರಥ ಎಳೆಯುವ ಸಂಪ್ರದಾಯವನ್ನು ಅನಾದಿ ಕಾಲದಿಂದಲೂ ರೂಢಿಸಿಕೊಂಡು ಬಂದಿದ್ದರಿಂದ ಮಧ್ಯಾಹ್ನ ಸುಮಾರಿಗೆ ದೇವಸ್ಥಾನದಲ್ಲಿದ್ದ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆಯ ಮೂಲಕ ರಥದ ಬಳಿ ತರಲಾಯಿತು. ನಂತರ ರಥಕ್ಕೆ ಪೂಜೆ ಮತ್ತು ಬಲಿ ಪೂಜೆ ನಡೆಸಿದ ಬಳಿಕ ಉತ್ಸವ ಮೂರ್ತಿಯನ್ನು ರಥದ ಮೇಲೆ ಪ್ರತಿಷ್ಠಾಪಿಸಿ ಭಕ್ತರಿಗೆ ಹಣ್ಣು ಕಾಯಿ ಅರ್ಪಿಸಲು ಅವಕಾಶ ಮಾಡಿಕೊಡಲಾಯಿತು. ಈ ಸನ್ನಿವೇಶವನ್ನು ರಥದ ಸುತ್ತಲೂ ನೆರೆದಿದ್ದ ಸಾವಿರಾರು ಭಕ್ತರು ಕಣ್ತುಂಬಿಸಿಕೊಂಡು ಭಾವಪರವಶರಾದರು. ಅಂತೆಯೇ ರಾತ್ರಿ ನಡೆದ ಶ್ರೀ ಸುಬ್ರಹ್ಮಣ್ಯ ದೇವರ ಉತ್ಸವ ಮೂರ್ತಿಯ ರಥೋತ್ಸವದ ಸೊಬಗನ್ನು ನೋಡಲು ಭಕ್ತರು ಜಾತ್ರೆಯಂತೆ ಸೇರಿದ್ದರು. ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಈ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ದೇವರಿಗೆ ಹಣ್ಣು ಕಾಯಿ ಅರ್ಪಿಸುವುದು ಈ ದೇವರ ಶಕ್ತಿಗೊಂದು ನಿದರ್ಶನವಾಗಿದೆ. ಇನ್ನು ನೀಲಕಣಿಯ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವರ ಕಾರ್ತಿಕೋತ್ಸವ ಮತ್ತು ರಥೋತ್ಸವವು ದೇವಸ್ಥಾನದ ಮುಖ್ಯಸ್ಥರು ಮತ್ತು ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾದ ಜಯದೇವ್ ನೀಲೇಕಣಿ ದಂಪತಿಗಳ ನೇತೃತ್ವದಲ್ಲಿ ನೆರವೇರಿತು.
ಶ್ರೀ ಸೀತಾರಾಮಾಭ್ಯಾಂ ನಮಃ. ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ ಆರಾಧನಾ ನಕ್ಷತ್ರೆ ಮಕರ ಇಂದಿರ ಆವಾಯಾಮಿ ಆವಾಯಾಮಿ ಓಂ ಭೂರ್ಭುವಃ ಆವಾಯನೇಶ್ಯಾಯಜತೆ ಇಮಾಂ ಜನತಾ ಸಂಗೃಹ್ಣಾತೀತಿ ದ್ವಾದಶ ರತ್ನಿರಚನಾ ಭವತಿ ದ್ವಾದಶ ಮಾಸಾ ಸಂವತ್ಸರಃ.
ಇನ್ನು ರಥೋತ್ಸವದ ನಿಮಿತ್ತ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಶ್ರೀದೇವರ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು.
ಕದಂಬ ಕನ್ನಡ ಜಿಲ್ಲೆ ಹಾಗೂ ಬನವಾಸಿ ತಾಲೂಕು ರಚನೆಗಾಗಿ ಮುಂಬರುವ ಕರ್ನಾಟಕ ವಿಧಾನಸಭಾ ಅಧಿವೇಶನದಲ್ಲಿ ವಿಷಯ ಪ್ರಸ್ತಾಪಿಸುವಂತೆ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ವತಿಯಿಂದ ಶಾಸಕ ಭೀಮಣ್ಣ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಹಾಗೂ ಸಂಸತ್ ಅಧಿವೇಶನದಲ್ಲಿ ಪ್ರಸ್ತಾಪಿಸುವಂತೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಡಿಸೆಂಬರ್ 9ರಿಂದ ಬೆಳಗಾವಿಯಲ್ಲಿ ನಡೆಯಲಿರುವ ಕರ್ನಾಟಕ ವಿಧಾನಸಭೆ ಅಧಿವೇಶನದಲ್ಲಿ ಈ ಕುರಿತು ಚರ್ಚಿಸುವಂತೆ ಆಗ್ರಹಿಸಿ ಟ್ರಸ್ಟ್ನ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ ಹಾಗೂ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಅವರಿಗೆ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಅಲ್ಲದೆ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಂಸದರು ಹಾಗೂ ಶಾಸಕರು ಪ್ರತ್ಯೇಕ ಜಿಲ್ಲೆ ಹೋರಾಟ ಇನ್ನಷ್ಟು ಬಲಗೊಳ್ಳುವುದರ ಜೊತೆಗೆ ಆ ಹೋರಾಟ ಜನಾಂದೋಲನವಾಗಿ ರೂಪುಗೊಳ್ಳಬೇಕು, ನಮ್ಮಿಂದಾದ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ವೇಳೆ ಪ್ರಮುಖರಾದ ಜಯಶೀಲ್ ಗೌಡ, ಸಿಎಫ್ ಈರೇಶ್, ಜಿಎಸ್ ಹೆಗಡೆ ಹಲಸರಗಿ, ನಾಗರಾಜ್ ಜೋಶಿ ಸೋಂದ, ಅನಿಲ್ ನಾಯಕ್ ಶಿರಸಿ, ಮಹಾದೇವ್ ಚಲವಾದಿ, ಶಿವಾನಂದ ದೇಶಳ್ಳಿ, ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ವಿನಯ್ ಕುಮಾರ್ ಗೌಡ ಭಾಷಿ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯೆ ಶೋಭಾ ನಾಯ್ಕ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ತಮ್ಮ ಗಮನಕ್ಕೆ ಇರಬಹುದು. ಇದೀಗ ಬನವಾಸಿ ತಾಲೂಕು ರಚನೆಗೆ ಕುರಿತು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಮ್ಮ ಸಹಕಾರಿ ಅನಂತಮೂರ್ತಿ ಹೆಗಡೆ, ಅಧ್ಯಕ್ಷರು, ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್.
ಜಿಲ್ಲಾ ರಚನೆ ಹಾಗೂ ಹಿತರಕ್ಷಣಾ ಟ್ರಸ್ಟ್.
ರಿಜಿಸ್ಟರ್. ಸರಿ, ನೀವು ಕೊಡ್ತೀರ ಅಧ್ಯಕ್ಷರ? ಹಾಂ ಹಾಂ. ಆ ಮಹಿಳೆಯರಿಗೊಂದು ಪ್ರತಿನಿಧಿತ್ವ ಕೊಡಿ, ಬನ್ನಿ ಅಮ್ಮ, ಬರ್ರಿ. ಬರ್ರಿ ಅಮ್ಮ. ಅವ್ರ ಧ್ವನಿಗೆ ವೇಗ ಇದಿದೆ.
ಕೂಗು ಈಗಿನದಲ್ಲ. ಕಳೆದ 30 ವರ್ಷದಿಂದ ಹಿಂದೆಯೇ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲೆ ಬೇಡಿಕೆ ಇದ್ದಿದ್ದು, ಈಗ ಅದೇ ಧ್ವನಿ ಪ್ರಬಲವಾಗಿ ಹೊಮ್ಮುತ್ತಿದೆ. ಕಳೆದ 10 ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ತಮ್ಮ ಗಮನಕ್ಕೂ ಇದೆ. ಇದೀಗ ಜನ.
ಮಕ್ಕಳ ಕಾಟಕ್ಕೆ ಬೇಸತ್ತು 4 ಮಹಡಿ ಕಟ್ಟಡದಿಂದ ಹಾರಿ ವೃದ್ಧನೋರ್ವ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಕಾರವಾರದಲ್ಲಿ ನಡೆದಿದ್ದು, ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹೌದು, ಕಾರವಾರ ನಗರದ ಶಂಕರಮಠ ರಸ್ತೆಯ ಮನೋಹರ್ ಅಪಾರ್ಟ್ಮೆಂಟ್ನಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು 76 ವರ್ಷದ ಕೃಷ್ಣಾನಂದ್ ಶಿವರಾಮ್ ಪಾವಸ್ಕರ್ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯಾಗಿದ್ದಾರೆ. ಇನ್ನು ಅಪ್ಪನ ಮೃತದೇಹದ ಮುಂದೆ ಮಕ್ಕಳಿಬ್ಬರು ಜಗಳ ಮಾಡಿಕೊಂಡಿದ್ದು, ಇದು ಆತ್ಮಹತ್ಯೆಯಲ್ಲ ಎಂದು ಹಿರಿಯ ಮಗ ಸಂಜಯ್ ಪಾವಸ್ಕರ್ ಆರೋಪ ಮಾಡಿದ್ದಾರೆ. ನಮ್ಮ ಅಪ್ಪನಿಗೆ ಇಷ್ಟು ದೊಡ್ಡ ಕಟ್ಟಡದ ಮೇಲೆ ಹೋಗೋಕೆ ಆಗಲ್ಲ, ನಮ್ಮ ಅಪ್ಪ ಒಬ್ರೇ ಅಷ್ಟು ಎತ್ತರಕ್ಕೆ ಹೋಗಲು ಸಾಧ್ಯ ಇಲ್ಲ, ಇದು ಸರಿಯಾದ ತನಿಖೆ ಆಗಬೇಕೆಂದು ಪಟ್ಟು ಹಿಡಿದರು.
ಮೂವರು ಮಕ್ಕಳನ್ನು ಹೊಂದಿರುವ ಕೃಷ್ಣಾನಂದ್ಗೆ ಮಕ್ಕಳಿಂದ ನೆಮ್ಮದಿ ಹಾಳಾಗಿತ್ತು ಎಂದು ಹೇಳಲಾಗಿತ್ತು. ಕಳೆದ ಕೆಲವು ದಿನಗಳಿಂದ ಮೂವರು ಮಕ್ಕಳು ಜಗಳ ಮಾಡಿಕೊಂಡಿದ್ದರು. ಕಾರವಾರ ನಗರದಲ್ಲಿ ಮೂವರು ಮಕ್ಕಳು ಪ್ರತ್ಯೇಕವಾಗಿ ವಾಸವಾಗಿದ್ದು, ಮೂವರು ಮಕ್ಕಳಲ್ಲಿ ಒಬ್ಬರನ್ನು ಕಂಡರೆ ಇನ್ನೊಬ್ಬರಿಗೆ ಆಗುತ್ತಿರಲಿಲ್ಲ. ಕೆಲವು ದಿನದ ಹಿಂದೆ ತಾಯಿಯನ್ನು ಮಾತನಾಡಿಸಲು ಬಂದ ಹಿರಿಯ ಮಗನಿಗೆ ಕಿರಿಯ ಮಗ ಮಾತನಾಡಿಸಲು ಬಿಟ್ಟಿರಲಿಲ್ಲವಂತೆ. ಇನ್ನು ಕಳೆದ ಕೆಲವು ತಿಂಗಳಿನಿಂದ ಕಿರಿಯ ಮಗನ ಮನೆಯಲ್ಲಿ ವಯೋವೃದ್ಧರು ವಾಸವಾಗಿದ್ದರು ಎನ್ನಲಾಗಿದೆ. ಇನ್ನು ಸಹೋದರರ ಕಲಹಕ್ಕೆ ಬೇಸತ್ತಿದ್ದರು ಎಂದು ಹೇಳಲಾಗಿದೆ. ಆದರೆ ತನಿಖೆ ನಂತರವೇ ಆತ್ಮಹತ್ಯೆಯೋ ಅಥವಾ ಹತ್ಯೆಯೋ ಎಂದು ತಿಳಿದು ಬರಲಿದ್ದು, ಕಾರವಾರ ನಗರ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ಆಗ್ಲೇಬೇಕು. ಇದು ರಿಲೇಟೆಡ್ ಅಂಕೋಲ ಇದೆ, ನಾ ಹೇಳ್ತೇನೆ.
ಹಾ.
ಇದು ರಿಲೇಟೆಡ್ ಅಂಕೋಲ ಇದೆ, ಎಲ್ಲ ಗೊತ್ತಿದೆ. ಆದ್ರೆ ಬಾಯಿ ಮತ್ತು ಮತ್ತು ಕುಂಡಿ ಮುಚ್ಕೊಂಡು ಇದನ್ನ ನಾನು ಇದು ಕಣ್ಣು ನೀರು ತೆಗಿಲಿಕ್ಕೆ ಆಗುದಿಲ್ಲ.
ಎಲ್ಲ ಸುಮ್ಮನೆ ಮುಚ್ಕೊಂಡು ಇರ್ಬೇಕಾಗ್ತದೆ.
ನನ್ನ ತಾಯಿ ಪರಿಸ್ಥಿತಿ ಗೊತ್ತಿದೆ ನಿಮಗೆ.
ಈಗ ಎಲ್ಲ ಗೊತ್ತಾಗ್ತದೆ ಏನೇನ್ ಆಗಿತ್ತು, ಯಾರು ಏನ್ ಮಾಡಿದ್ರು ಅಂತ ಏನೇನಂತ ಗೊತ್ತಾಗ್ತದೆ.
ನನ್ನ ತಾಯಿ ಪರಿಸ್ಥಿತಿ, ನಾ ತಾಯಿ ನೋಡ್ಲಿಕ್ಕೆ ಹೋದ್ರೆ, ನನ್ನ ತಾಯಿ ನೋಡ್ಲಿಕ್ಕೆ ಹೋದ್ರೆ ಪೊಲೀಸಿಗೆ ತರ್ತೀನಿ ಅಂತ ಹೇಳಿದ್ರು ಇವರು.
ಈಗ ಬಹಳ ಹಂಗ ಇದು ಮಾಡ್ತಾರಲ್ಲ, ಜಿಗಿತಾರಲ್ಲ, ಬಹಳ ಜಿಗಿಲಿಕ್ಕೆ ಗೊತ್ತುಂಟು ಈಗ ಗೊತ್ತ.
ಅರೆ, ಅವರಿಗೆ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ರಿ, ಬಿಲ್ಡಿಂಗ್ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ರಿ ಅವರಿಗೆ.
ಹೌದು ಹೌದು, ನಮ್ ಕಡೆನೂ ಇದೆ, ನಮ್ ಕಡೆ ಏನಿದೆ ನಿಂಗೆ ಗೊತ್ತಿದೆಯಾ?
ನಾ ಹೇಳ್ತೇನೆ ಒಂದು ಮಾತು, ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ. ತನಿಖೆ ಆಗ್ಲಿ ಹೇಳಿ,
ಅದು ನಾ ಸುಮ್ನಿದೆ ಅಂತ ಇದು ಮಾಡ್ಕೊಳ್ಬೇಡಿ, ನಮ್ಗೆ ಏನೂ ಗೊತ್ತಿಲ್ಲ ಅಂತ.
ತನಿಖೆ ಆಗ್ಲಿ. ಮಾಡೇ ಮಾಡ್ತೀವಿ. ಯಾಕಂದ್ರೆ
ನಮ್ ಕಡೆ ಯಾವ ವಿಡಿಯೋ ಇದೆ, ಏನ್ ವಿಡಿಯೋ ಇದೆ, ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ತೀವಿ.
ಇದು ಉಪಯೋಗ ಇಲ್ಲ ರೀ. ನಾ ಸ್ಟೇಟ್ಮೆಂಟ್ ಕೊಡ್ತೇನೆ ಅಲ್ಲಿ, ಎಲ್ಲಿ ಪೊಲೀಸ್ ಸ್ಟೇಷನ್ ನಾನು ಸ್ಟೇಟ್ಮೆಂಟ್, ಹಳೆ ಎಲ್ಲ ಪೊಲೀಸ್ ಸ್ಟೇಟ್ಮೆಂಟ್ ಕೊಡ್ತೇನೆ ನಾನು. ದಯವಿಟ್ಟು.
ಅತಿಯಾಗಿ ಬಿದ್ದ ಮಳೆಯ ಕಾರಣದಿಂದ ಹಾನಿಗೊಳಗಾದ ರಸ್ತೆಯ ಅಭಿವೃದ್ಧಿಗೆ ಅಧಿಕ ಅನುದಾನ ನೀಡುವಂತೆ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಅವರು ಸಿಎಂ ಸಿದ್ದರಾಮಯ್ಯ ಅವರ ಬಳಿ ಮನವಿ ಮಾಡಿಕೊಂಡರು. ಬೆಂಗಳೂರಿನಲ್ಲಿ ಶುಕ್ರವಾರ ಸಿಎಂ ಅವರನ್ನು ಭೇಟಿ ಮಾಡಿದ ಭೀಮಣ್ಣ ಅವರು ಗುಡ್ಡಗಾಡು ಪ್ರದೇಶದ ಭಾಗವಾದ್ದರಿಂದ ರಸ್ತೆ ಸಂಚಾರಕ್ಕೆ ತೊಡಕಿದೆ, ತಕ್ಷಣ ಅಧಿಕ ಅನುದಾನ, ದುರಸ್ತಿ ಹಾಗೂ ಕಾಮಗಾರಿ ಅಭಿವೃದ್ಧಿಗೆ ಅಗತ್ಯವಿದೆ ಎಂದು ವಿವರಿಸಿದರು. ಅಲ್ಲದೆ ಶಿರಸಿ ಸಿದ್ದಾಪುರ ಎರಡು ತಾಲೂಕಿನಲ್ಲಿ ಹಳ್ಳಕೊಳ್ಳಗಳನ್ನು ದಾಟಿ ವಿದ್ಯಾರ್ಥಿಗಳು ಶಾಲೆಗೆ, ಕೃಷಿ ಕಾರ್ಮಿಕರು ಕೆಲಸಕ್ಕೆ, ರೈತರ ಉತ್ಪನ್ನ ಸಾಗಾಟ ಮಾಡಲು ತೆರಳಬೇಕು. ಇನ್ನೂ ಹಲವೆಡೆ ಕಾಲು ಸಂಕಗಳು ಆಗಬೇಕಿದೆ. ಮಳೆಗಾಲದ ಅಪಾಯ ತಡೆಗಟ್ಟಲು ಕಾಲು ಸಂಕಗಳನ್ನು ಅಧಿಕವಾಗಿ ನಿರ್ಮಾಣ ಮಾಡಬೇಕಾಗಿದೆ. ಇದಕ್ಕೂ ಹೆಚ್ಚಿನ ಅನುದಾನ ನೀಡಬೇಕು. ಎಲೆ ಚುಕ್ಕೆ ರೋಗ, ಬೆಟ್ಟದ ಸಮಸ್ಯೆ, ಅರಣ್ಯ ಅತಿಕ್ರಮಣದಾರರ ಈ ಸ್ವತ್ತು ಸಮಸ್ಯೆ ಕುರಿತು ಸಹ ಗಮನ ಸೆಳೆದರು. ಇನ್ನು ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮುಖ್ಯಮಂತ್ರಿಗಳು ತಕ್ಷಣ ಅನುದಾನ ಬಿಡುಗಡೆಯ ಭರವಸೆ ಕೂಡ ನೀಡಿದರು.